Kannada Gaadegalu ಮತ್ತು ಅದರ ಅರ್ಥ ಭಾಗ 5. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ನಾಣ್ಣುಡಿ. ಜನಸಾಮಾನ್ಯರ ಅನುಭವದ ಸಾರವೇ ಗಾದೆಗಳಾಗಿ ರೂಪುಗೊಂಡಿದೆ. ಗಾದೆಗಳನ್ನು ಸಾವಿರ ಮಾತಿನ ಸರ್ದಾರ ಎಂದು ಕರೆಯುತ್ತಾರೆ. ಗಾದೆ ಮಾತುಗಳು ಜನಸಾಮಾನ್ಯರ ಆಡು ಮಾತುಗಳಾಗಿವೆ. ಗಾದೆ 1: ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಅಲೆದಂತೆ. ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದರೆ, ಬೆಣ್ಣೆಯನ್ನು ಕಾಯಿಸಿದರೆ ತುಪ್ಪ ಸಿಗುತ್ತದೆ ಎಂಬ ಸರಳ ಸತ್ಯ ಗೊತ್ತಿದ್ದರೂ ಕೈಯಲ್ಲಿ ಬೆಣ್ಣೆಯನ್ನು ಹಿಡಿದುಕೊಂಡು ಊರೆಲ್ಲ ತುಪ್ಪಕ್ಕಾಗಿ ಹುಡುಕಾಡುವವನನ್ನು ಈ ಗಾದೆ ಸೂಚಿಸುತ್ತದೆ. ಅಂದರೆ ನಮ್ಮ ಬಳಿಯೇ ಅತ್ಯಮೂಲ್ಯವಾದ ವಸ್ತು ಅಥವಾ ಪರಿಹಾರವಿದ್ದರೂ ಅದನ್ನು ಗುರುತಿಸದೆ ಹೊರಗೆ ಎಲ್ಲೋ ಹುಡುಕುವ ಮೂರ್ಖತನವನ್ನು ಇದು ವಿವರಿಸುತ್ತದೆ. ಅನೇಕ ಬಾರಿ ನಮ್ಮಲ್ಲಿರುವ ಪ್ರತಿಭೆ, ಶಕ್ತಿ ಅಥವಾ ಸಂಪನ್ಮೂಲಗಳ ಅರಿವು ನಮಗಿರುವುದಿಲ್ಲ. ನಾವು ನೆಮ್ಮದಿ ಅಥವಾ ಯಶಸ್ಸನ್ನು ಹೊರಗಿನ ಜಗತ್ತಿನಲ್ಲಿ ಹುಡುಕಾಡುತ್ತಿರುತ್ತೇವೆ. ದೇವರು ನಮ್ಮೊಳಗೆ ಇದ್ದರೂ ನಾವು ಕಾಶಿ, ರಾಮೇಶ್ವರ ಎಂದು ದೇವಸ್ಥಾನಗಳನ್ನು ಅಲೆಯುತ್ತಿರುತ್ತೇವೆ. ದೇವನೊಬ್ಬ ನಾಮ ಹಲವು ಎಂಬಂತೆ ಪರಮಾತ್ಮ ನಮ್ಮಲ್ಲೇ ಇದ್ದಾನೆ ಎಂಬ ಅರಿವಿಲ್ಲದೆ ಹೊರಗೆ ಹುಡುಕಾಡುವುದು ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಅಲೆದಂತೆ ಸರಿ. ಮನೆಯಲ್ಲಿ ಇರುವ ವಸ್ತುವನ್ನು ಮರೆತು ಅಂಗಡಿಯಲ್ಲೆಲ್ಲ ಹುಡುಕಾಡುವುದು ಅಥವಾ ನಮ್ಮಲ್ಲಿರುವ ಕೌಶಲ್ಯವನ್ನೇ ಬಳಸದೆ ಬೇರೆಯವರ ಸಹಾಯಕ್ಕೆ ಕಾಯುವುದು ಈ ಗಾದೆಯ ಉತ್ತಮ ಉದಾಹರಣೆ. ಒಟ್ಟಾರೆ ಹೇಳಬೇಕಂತ ಅಂದರೆ, ನಮ್ಮಲ್ಲಿರುವ ಸಾಮರ್ಥ್ಯ ಮತ್ತು ಸಾಧನಗಳನ್ನು ಮೊದಲು ನಾವು ಗುರುತಿಸಬೇಕು. ಆತ್ಮಾವಲೋಕನ ಮಾಡಿಕೊಂಡರೆ ನಮಗೆ ಬೇಕಾದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಮ್ಮಲ್ಲೇ ದೊರೆಯುತ್ತದೆ ಎಂಬುದು ಈ ಗಾದೆಯ ಸಾರಾಂಶವಾಗಿದೆ. ಗಾದೆ 2: ಹುಣಸೆ ಮುಪ್ಪಾದರೂ ಹುಳಿ ಮುಪ್ಪೆ. ಈ ಗಾದೆ ಮಾತಿನ ವಿಸ್ತರಣೆ ಏನಪ್ಪಾ ಅಂತ ಅಂದರೆ, ಹುಣಸೆ ಮರವು ಎಷ್ಟೇ ಹಳೆಯದಾದರೂ ಮುಪ್ಪಾದರೂ ಅದು ಬಿಡುವ ಕಾಯಿಯು ಹುಳಿ ಅಂಶ ಮಾತ್ರ ಎಂದಿಗೂ ಕಡಿಮೆಯಾಗುವುದಿಲ್ಲ. ಮರಕ್ಕೆ ವಯಸ್ಸಾಯಿತೆಂದು ಅದರ ಗುಣ ಬದಲಾಗುವುದಿಲ್ಲ. ಅದೇ ರೀತಿ ಒಬ್ಬ ವ್ಯಕ್ತಿಗೆ ವಯಸ್ಸಾದ ತಕ್ಷಣ ಅವನಲ್ಲಿರುವ ಬುದ್ಧಿವಂತಿಕೆ, ಜಾಣ್ಮೆ ಅಥವಾ ಮೂಲ ಸ್ವಭಾವಗಳು ಮಾಸಿ ಹೋಗುವುದಿಲ್ಲ. ಬದಲಾಗಿ ಕಾಲ ಕಳೆದಂತೆ ಅನುಭವ ಹೆಚ್ಚಾಗಿ ಆತನ ವ್ಯಕ್ತಿತ್ವ ಇನ್ನೂ ಹೆಚ್ಚು ಪಕ್ವವಾಗುತ್ತದೆ. ಹಿರಿಯರಿಗೆ ವಯಸ್ಸಾಗಿರಬಹುದು, ದೇಹ ಅಶಕ್ತವಾಗಿರಬಹುದು, ಆದರೆ ಅವರ ಜೀವನದ ಅನುಭವ ಮತ್ತು ಜ್ಞಾನ ಸದಾ ಹಸಿರಾಗಿರುತ್ತದೆ. ಕಷ್ಟಕಾಲದಲ್ಲಿ ಅವರ ಸಲಹೆಗಳು ಹುಣಸೆಯ ಹುಳಿಯಂತೆ ಪ್ರಬಲವಾಗಿರುತ್ತದೆ. ಮನುಷ್ಯನ ಮೂಲ ಗುಣಗಳು ಸಾವು ಬರುವವರೆಗೂ ಬದಲಾಗುವುದಿಲ್ಲ ಎಂಬುದು ಇದರ ಇನ್ನೊಂದು ಅರ್ಥ. ಕೆಟ್ಟವರಿರಲಿ ಅಥವಾ ಒಳ್ಳೆಯವರಿರಲಿ, ಅವರ ಸ್ವಭಾವ ವಯಸ್ಸಾದ ಮೇಲೆಯೂ ಹಾಗೆಯೇ ಇರುತ್ತದೆ. ಒಟ್ಟಾರೆ ವಯಸ್ಸಾದವರನ್ನು ಅಶಕ್ತರು ಎಂದು ಕಡೆಗಣಿಸಬಾರದು. ಹುಣಸೆ ಮರ ಹಳೆಯದಾದಷ್ಟು ಅದರ ಹುಳಿಗೆ ಹೇಗೆ ಗಟ್ಟಿಯಾಗಿರುತ್ತದೋ ಹಾಗೆಯೇ ಹಿರಿಯರ ಅನುಭವದ ಮಾತುಗಳು ಜೀವನಕ್ಕೆ ಅಷ್ಟೇ ಮೌಲ್ಯವಾಗಿರುತ್ತದೆ. ಗಾದೆ ಮಾತು 3: ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ.
ಅದೇ ಅರ್ಥ ಏನಪ್ಪಾ ಅಂತ ಅಂದ್ರೆ, ಸಾಮಾನ್ಯವಾಗಿ ನಮಗೆ ಏನಾದರೂ ಒಂದು ವಸ್ತು ಅಥವಾ ಸಹಾಯ ಬೇಕೆಂದು ಮನಸ್ಸಿನಲ್ಲಿ ಅಂದುಕೊಂಡಾಗ ಎದುರಿಗೆ ಇರುವವರು ಕೂಡ ಅದನ್ನೇ ನೀಡಲು ಮುಂದಾದಾಗ ಈ ಮಾತನ್ನು ಬಳಸಲಾಗುತ್ತದೆ. ಎಂದರೆ ನಮ್ಮ ಅಪೇಕ್ಷೆ ಮತ್ತು ನಮಗೆ ಸಿಗುವ ಅವಕಾಶ ಎರಡೂ ಒಂದೇ ಆದಾಗ ಉಂಟಾಗುವ ಸಂತೋಷವನ್ನು ಇದು ಸೂಚಿಸುತ್ತದೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ರೋಗಿಯು ತಾನು ಬಯಸಿದಂತೆಯೇ ವೈದ್ಯರು ಸಲಹೆ ನೀಡುವುದು ಅಥವಾ ಇಬ್ಬರ ಆಶಯಗಳು ಹೊಂದಾಣಿಕೆಯಾಗುವುದು ಎಂಬ ಅರ್ಥವನ್ನು ಈ ಗಾದೆ ಮಾತು ನೀಡುತ್ತದೆ. ಇದು ಸಾಮಾನ್ಯವಾಗಿ "just what the doctor ordered" ಎಂಬ ಇಂಗ್ಲಿಷ್ ನುಡಿಗಟ್ಟಿಗೆ ಸಮಾನಾರ್ಥಕವಾಗಿದ್ದು, ಪರಿಸ್ಥಿತಿಯು ನಿರೀಕ್ಷಿಸಿದಂತೆಯೇ ನಡೆದಾಗ ಅಥವಾ ಆಶಿಸಿದಂತೆಯೇ ಆದಾಗ ಬಳಸಲಾಗುತ್ತದೆ. ರೋಗಿಗೆ ಆರೋಗ್ಯದ ಕಾರಣದಿಂದಾಗಿ ಹಾಲು ಮತ್ತು ಅನ್ನದಂತಹ ಸುಲಭವಾಗಿ ಜೀರ್ಣವಾಗುವಂತಹ ಆಹಾರ ಬೇಕಾಗಿರುತ್ತದೆ. ವೈದ್ಯರು ಸಹ ರೋಗಿಯ ಆರೋಗ್ಯ ಸ್ಥಿತಿಯನ್ನು ಪರಿಗಣಿಸಿ ಹಾಲು ಮತ್ತು ಅನ್ನದಂತಹ ಆಹಾರವನ್ನೇ ಸೇವಿಸಲು ಸೂಚಿಸುತ್ತಾರೆ. ಒಟ್ಟಾರೆ ಸಾರಾಂಶ ಏನಪ್ಪಾ ಅಂತ ಅಂದರೆ, ಇದು ಬಯಸಿದ ಮತ್ತು ಸಲಹೆ ನೀಡಿದ್ದರ ನಡುವಿನ ಸಂಪೂರ್ಣ ಸಾಮರಸ್ಯವನ್ನು ಸೂಚಿಸುತ್ತದೆ. ಒಬ್ಬರ ಬಯಸಿದ ಹಾಗೆ ಇನ್ನೊಬ್ಬರು ಹೇಳಿದಾಗ ಈ ಮಾತು ಬಳಕೆಯಾಗುತ್ತದೆ. ನಾಲ್ಕನೇ ಗಾದೆ ಮಾತು, ಮನೆಯೇ ಮಂತ್ರಾಲಯ. ಈ ಗಾದೆ ಮಾತಿನ ಅರ್ಥ ಏನಪ್ಪಾ ಅಂತ ಅಂದರೆ, ನಮಗೆ ನೆಮ್ಮದಿ, ಶಾಂತಿ ಮತ್ತು ಸಂತೋಷ ನೀಡುವ ಅತ್ಯಂತ ಪವಿತ್ರವಾದ ಸ್ಥಳ ಎಂದರೆ ಅದು ನಮ್ಮ ಮನೆ. ದೇವಸ್ಥಾನ ಅಥವಾ ಮಂತ್ರಾಲಯಕ್ಕೆ ಹೋದಾಗ ನಮಗೆ ಎಂತಹ ಮನಃಶಾಂತಿ ಸಿಗುತ್ತದೆಯೋ ಅಂತಹದ್ದೇ ವಾತಾವರಣ ನಮ್ಮ ಮನೆಯಲ್ಲಿ ಇರಬೇಕು ಎಂಬುದು ಈ ಗಾದೆಯ ಆಶಯ. ಮಂತ್ರಾಲಯ ಅಥವಾ ದೇವಸ್ಥಾನ ಎಷ್ಟು ಶುದ್ಧ ಮತ್ತು ಭಕ್ತಿಯಿಂದ ಕೂಡಿರುತ್ತದೆಯೋ ಮನೆಯೂ ಸಹ ಅಷ್ಟೇ ಶುದ್ಧವಾಗಿರಬೇಕು. ಕೇವಲ ಹೊರಗಿನ ಸ್ವಚ್ಛತೆಯಲ್ಲದೆ ಮನೆಯಲ್ಲಿರುವವರ ಮನಸ್ಸು ಮತ್ತು ಮಾತುಗಳು ಕೂಡ ಪವಿತ್ರವಾಗಿರಬೇಕು. ಮನೆಯಲ್ಲಿರುವ ಸದಸ್ಯರ ನಡುವೆ ಪ್ರೀತಿ, ವಿಶ್ವಾಸ ಮತ್ತು ಗೌರವ ಇದ್ದಾಗ ಆ ಮನೆ ದೇವಸ್ಥಾನದಂತಾಗುತ್ತದೆ. ಎಲ್ಲರೂ ಅನ್ಯೋನ್ಯವಾಗಿ ಬಾಳುವ ಮನೆಯೇ ನಿಜವಾದ ಮಂತ್ರಾಲಯ. ದಿನವಿಡೀ ಹೊರಗಿನ ಕೆಲಸಗಳಲ್ಲಿ ಬಳಲಿದ ಮನುಷ್ಯನಿಗೆ ವಿಶ್ರಾಂತಿ ಮತ್ತು ನೆಮ್ಮದಿ ಸಿಗುವುದು ತನ್ನ ಮನೆಯಲ್ಲಿ ಮಾತ್ರ. ಅಂತಹ ನೆಮ್ಮದಿಯನ್ನು ನೀಡುವ ಮನೆ ಸ್ವರ್ಗಕ್ಕೆ ಸಮಾನ. ಮನೆಯಲ್ಲಿ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ ಮತ್ತು ದೈವಭಕ್ತಿ ಇದ್ದಲ್ಲಿ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಎಂಬ ನಂಬಿಕೆ ಇದೆ. ಐದನೇ ಗಾದೆ, ಅಂಕೆ ಇಲ್ಲದ ಕಪಿ ಲಂಕೆ ಸುಟ್ಟಿತು. ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದರೆ, ಅಂಕೆ ಎಂದರೆ ನಿಯಂತ್ರಣ ಅಥವಾ ಹತೋಟಿ ಎಂದರ್ಥ. ರಾಮಾಯಣದಲ್ಲಿ ಹನುಮಂತನು ಲಂಕೆಯನ್ನು ಸುಟ್ಟ ಕಥೆಯ ಆಧಾರದ ಮೇಲೆ ಈ ಗಾದೆ ಹುಟ್ಟಿದೆ. ಆದರೆ ಲೌಕಿಕವಾಗಿ ಇದರ ಅರ್ಥವೇನೆಂದರೆ, ಯಾವುದೇ ಹತೋಟಿ ಅಥವಾ ಶಿಸ್ತು ಇಲ್ಲದ ವ್ಯಕ್ತಿ ಅಥವಾ ಶಕ್ತಿಯು ಅನಾಹುತವನ್ನು ಉಂಟು ಮಾಡುತ್ತದೆ ಎಂದರ್ಥ. ಹತೋಟಿ ಇಲ್ಲದ ಶಕ್ತಿ ಅಂತ ಅಂದರೆ, ಒಬ್ಬ ವ್ಯಕ್ತಿಗೆ ಬುದ್ಧಿಶಕ್ತಿ ಅಥವಾ ದೈಹಿಕ ಶಕ್ತಿ ಇದ್ದು ಅದನ್ನು ನಿಯಂತ್ರಿಸುವ ವಿವೇಕ ಇಲ್ಲದಿದ್ದರೆ ಅವನು ಸಮಾಜಕ್ಕೆ ಅಥವಾ ತನಗೆ ತಾನೇ ಹಾನಿ ಮಾಡಿಕೊಳ್ಳುತ್ತಾನೆ. ಶಿಸ್ತಿನ ಮಹತ್ವ ಏನಪ್ಪಾ ಅಂತ ಅಂದರೆ, ಆನೆಗೆ ಅಂಕುಶ ಹೇಗೋ ಮನುಷ್ಯನಿಗೆ ಶಿಸ್ತು ಮತ್ತು ನಿಯಮಗಳು ಹಾಗೆಯೇ ಇರಬೇಕು. ನಿಯಮಗಳನ್ನು ಮೀರಿದ ವರ್ತನೆ ವಿನಾಶಕ್ಕೆ ದಾರಿ ಮಾಡಿಕೊಡುತ್ತದೆ. ವಿನಾಶಕಾರಿ ಬುದ್ಧಿ ಅಂತ ಅಂದರೆ, ಸರಿಯಾದ ಮಾರ್ಗದರ್ಶನ ಇಲ್ಲದಿದ್ದಾಗ ಶಕ್ತಿಯು ತಪ್ಪು ದಾರಿಯಲ್ಲಿ ಬಳಕೆಯಾಗಿ ದೊಡ್ಡ ಅನಾಹುತಗಳಿಗೆ ಕಾರಣವಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಿಯಂತ್ರಣವಿಲ್ಲದ ಶಕ್ತಿ ವಿನಾಶಕಾರಿ ಎಂಬುದೇ ಈ ಗಾದೆಯ ಸಾರಾಂಶ. ಗಾದೆ ಮಾತು 6, 3 ವರ್ಷದ ಬುದ್ಧಿ 100 ವರ್ಷದ ತನಕ.
ಈ ಗಾದೆಯ ಮಾತಿನ ಅರ್ಥ ಏನಪ್ಪಾ ಅಂತ ಅಂದ್ರೆ, ಒಬ್ಬ ವ್ಯಕ್ತಿಯು ತನ್ನ ಬಾಲ್ಯದಲ್ಲಿ ಕಲಿತ ಸಂಸ್ಕಾರಗಳು, ಹವ್ಯಾಸಗಳು ಮತ್ತು ಗುಣನಡತೆಗಳು ಜೀವನದ ಕೊನೆಯವರೆಗೂ ಆತನನ್ನು ಹಿಂಬಾಲಿಸುತ್ತದೆ. ಬಾಲ್ಯದ ಪ್ರಭಾವ. ಮಗು ಚಿಕ್ಕದಿರುವಾಗ ಅದರ ಮನಸ್ಸು ಹಸಿ ಮಣ್ಣಿನಂತೆ ಇರುತ್ತದೆ. ಆ ಸಮಯದಲ್ಲಿ ನಾವು ನೀಡುವ ಶಿಕ್ಷಣ ಮತ್ತು ಸಂಸ್ಕಾರಗಳು ಆಳವಾಗಿ ಬೇರೂರುತ್ತವೆ. ಬಾಲ್ಯದಲ್ಲಿ ಬೆಳೆಸಿಕೊಂಡ ಒಳ್ಳೆಯ ಅಥವಾ ಕೆಟ್ಟ ಅಭ್ಯಾಸಗಳು ದೊಡ್ಡವರಾದ ಮೇಲೂ ಬದಲಾಯಿಸುವುದು ತುಂಬ ಕಷ್ಟ. ಬಾಲ್ಯದಲ್ಲಿ ಕಲಿತ ಶಿಸ್ತು, ಪ್ರಾಮಾಣಿಕತೆ ಅಥವಾ ಇತರ ಗುಣಗಳು ವ್ಯಕ್ತಿಯ ವೃದ್ಧನಾಗುವವರೆಗೂ ಅವನ ವ್ಯಕ್ತಿತ್ವದ ಭಾಗವಾಗಿರುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಬಾಲ್ಯದಲ್ಲಿ ಕಲಿತ ಗುಣಗಳು ಸ್ಥಿರವಾಗಿರುತ್ತವೆ ಎಂದರ್ಥ. ಗಾದೆ ಮಾತು 7: ಉದ್ಯೋಗಂ ಪುರುಷ ಲಕ್ಷಣಂ ಎಂಬುದು ಸಂಸ್ಕೃತದ ಒಂದು ಪ್ರಸಿದ್ಧ ಗಾದೆ ಮಾತು. ಈ ಗಾದೆಯ ಮಾತಿನ ಅರ್ಥ ಏನಪ್ಪಾ ಅಂತ ಅಂದ್ರೆ, ಉದ್ಯೋಗ ಎಂದರೆ ಕೆಲಸ ಅಥವಾ ಪ್ರಯತ್ನ, ಪುರುಷ ಎಂದರೆ ಮನುಷ್ಯ, ಇಲ್ಲಿ ಸ್ತ್ರೀ ಪುರುಷ ಇಬ್ಬರಿಗೂ ಅನ್ವಯಿಸುತ್ತದೆ. ಮತ್ತು ಲಕ್ಷಣ ಎಂದರೆ ಗುರುತು ಅಥವಾ ಗುಣ. ಅಂದ್ರೆ ನಿರಂತರವಾಗಿ ಕೆಲಸ ಮಾಡುವುದು ಅಥವಾ ಶ್ರಮಿಸುವುದು ಮನುಷ್ಯನ ನಿಜವಾದ ಗುರುತಾಗಿದೆ. ಶ್ರಮದ ಮಹತ್ವ ಏನಪ್ಪಾ ಅಂತ ಅಂದ್ರೆ, ಮನುಷ್ಯನು ಕೇವಲ ಹಣೆ ಬರಹವನ್ನು ನಂಬಿ ಕುಳಿತುಕೊಳ್ಳಬಾರದು. ಜೀವನದಲ್ಲಿ ಯಶಸ್ಸು ಪಡೆಯಲು ಸತತ ಪ್ರಯತ್ನ ಮತ್ತು ಪರಿಶ್ರಮ ಅತಿ ಮುಖ್ಯ. ಕೈಲಾಗದವನು ವಿಧಿಯನ್ನು ನಂಬುತ್ತಾನೆ, ಆದರೆ ಸಾಧಕನು ತನ್ನ ಶ್ರಮ ನಂಬುತ್ತಾನೆ. ಸೋಮಾರಿತನವು ಮನುಷ್ಯನ ಪ್ರಗತಿಯನ್ನು ಕುಂಠಿತಗೊಳಿಸುತ್ತದೆ. ಒಬ್ಬ ವ್ಯಕ್ತಿ ಎಷ್ಟೇ ಬುದ್ಧಿವಂತನಾಗಿದ್ದರೂ ಅವನು ಕೆಲಸ ಮಾಡದಿದ್ದರೆ ಆ ಬುದ್ಧಿವಂತಿಕೆ ವ್ಯರ್ಥವಾಗುತ್ತದೆ. ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನಿದ್ದರೂ ಸಾಲದು ಎಂಬಂತೆ ದುಡಿಯದಿದ್ದರೆ ಜೀವನ ನಡೆಸುವುದು ಕಷ್ಟ. ಸಮಾಜದಲ್ಲಿ ಗೌರವ ಸಿಗುವುದು ನಾವು ಮಾಡುವ ಕೆಲಸದಿಂದ. ಸ್ವಾವಲಂಬಿಯಾಗಿ ಬದುಕುವವನಿಗೆ ಸಮಾಜದಲ್ಲಿ ಸದಾ ಮನ್ನಣೆ ಇರುತ್ತದೆ. ತನ್ನ ಕಾಲ ಮೇಲೆ ತಾನು ನಿಲ್ಲುವುದು ಮನುಷ್ಯನಿಗೆ ಆತ್ಮವಿಶ್ವಾಸ ನೀಡುತ್ತದೆ. ಒಂದು ದೇಶ ಅಥವಾ ಸಮಾಜದ ಅಭಿವೃದ್ಧಿಯು ಅಲ್ಲಿನ ಜನರ ಪರಿಶ್ರಮದ ಮೇಲೆ ನಿಂತಿರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಪಾಲಿನ ಕೆಲಸವನ್ನು ನಿಷ್ಠೆಯಿಂದ ಮಾಡಿದರೆ ದೇಶವು ಪ್ರಗತಿ ಹೊಂದುತ್ತದೆ. ಒಟ್ಟಾರೆಯಾಗಿ ಸೋಮಾರಿತನವನ್ನು ಬಿಟ್ಟು ನಿರಂತರವಾಗಿ ಕಾರ್ಯೋನ್ಮುಖರಾಗಿರುವುದು ಮನುಷ್ಯನ ಶ್ರೇಷ್ಠ ಗುಣವಾಗಿದೆ. ಪ್ರಯತ್ನ ಒಂದಿದ್ದರೆ ಮಾತ್ರ ಅಸಾಧ್ಯವಾದುದನ್ನು ಸಾಧಿಸಬಹುದು ಎಂಬುದೇ ಈ ಗಾದೆಯ ಸಾರಾಂಶ. ಗಾದೆ ಮಾತು 8: ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಈ ಗಾದೆ ಮಾತಿನ ಅರ್ಥ ಏನಪ್ಪಾ ಅಂತ ಅಂದ್ರೆ, ಸಮಯ ಅಥವಾ ಕಾಲ ಎಂಬುದು ಯಾರಿಗಾಗಿಯೂ ಕಾಯುವುದಿಲ್ಲ. ಒಮ್ಮೆ ಕೈಬಿಟ್ಟು ಹೋದ ಸಮಯವನ್ನು ಎಷ್ಟೇ ಪ್ರಯತ್ನಿಸಿದರೂ ಮತ್ತೆ ಹಿಂಪಡೆಯಲು ಸಾಧ್ಯವಿಲ್ಲ. ಕೆಲಸ ಮಾಡಬೇಕಾದ ಸಮಯದಲ್ಲಿ ಆಲಸ್ಯ ತೋರಿಸಿ ಸಮಯ ಕಳೆದು ಹೋದ ಮೇಲೆ ಅದರ ಬಗ್ಗೆ ಪಶ್ಚಾತ್ತಾಪ ಪಡುವುದರಲ್ಲಿ ಯಾವುದೇ ಪ್ರಯೋಜನವಿಲ್ಲ ಎಂಬುದು ಈ ಗಾದೆಯ ಅರ್ಥವಾಗಿದೆ. ಜೀವನದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಒಂದು ನಿರ್ದಿಷ್ಟ ಸಮಯವಿರುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ಪರೀಕ್ಷೆಯ ಸಮಯದಲ್ಲಿ ಕಷ್ಟಪಟ್ಟು ಓದಬೇಕು. ಆ ಸಮಯದಲ್ಲಿ ಓದದೆ ಕಾಲಹರಣ ಮಾಡಿ ಫಲಿತಾಂಶ ಬಂದಾಗ ಕಡಿಮೆ ಅಂಕ ಬಂತೆಂದು ಅಳುವುದು ವ್ಯರ್ಥ.
ರೈತನ ಉದಾಹರಣೆ ಅಂತ ಅಂದರೆ, ಮಳೆ ಬಂದಾಗ ರೈತ ಹೊಲವನ್ನು ಉತ್ತು ಬಿತ್ತನೆ ಮಾಡಬೇಕು. ಬಿತ್ತನೆಯ ಕಾಲದಲ್ಲಿ ಮುಗಿದ ಮೇಲೆ ಮಳೆ ಬಂದಾಗ ಬಿತ್ತುತ್ತೇನೆ ಎಂದರೆ ಬೆಳೆ ಸಿಗುವುದಿಲ್ಲ. ಕೆಲವರು ಅವಕಾಶ ಸಿಕ್ಕಾಗ ಅದನ್ನು ಬಳಸಿಕೊಳ್ಳುವುದಿಲ್ಲ. ಆ ಅವಕಾಶ ಕೈತಪ್ಪಿ ಹೋದ ಮೇಲೆ ಅದರ ಬಗ್ಗೆ ಹಲುಬುತ್ತಾ ಕುಳಿತುಕೊಳ್ಳುತ್ತಾರೆ. ಇದು ಕೇವಲ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುತ್ತದೆಯೇ ಹೊರತು ಕಳೆದು ಹೋದ ಅವಕಾಶವನ್ನು ಮರಳಿ ತರುವುದಿಲ್ಲ. ಕಾಲಾಯ ತಸ್ಮೈ ನಮಃ ಎಂಬಂತೆ ಕಾಲವು ಬಹಳ ಬಲವಾದುದು. ಸುಖವಾಗಿ ಜೀವಿಸಬೇಕೆಂದರೆ ನಾವು ಸಮಯದ ಬೆಲೆ ಅರಿತು ಕಾರ್ಯಪ್ರವೃತ್ತರಾಗಬೇಕು. ಹೋದ ಕಾಲವು ಮರಳಿ ಬಾರದು ಎಂಬ ಸತ್ಯವನ್ನು ಅರಿತು ಹಳೆ ತಪ್ಪುಗಳ ಬಗ್ಗೆ ಚಿಂತಿಸುವುದನ್ನು ಬಿಟ್ಟು ಮುಂದಿನ ದಾರಿಯ ಬಗ್ಗೆ ಗಮನ ಹರಿಸುವುದು ಜಾಣತನ. ಗಾದೆ ಮಾತು 9. ಈಸಬೇಕು ಇದ್ದು ಜಯಿಸಬೇಕು ಎಂಬುದು ಅತ್ಯಂತ ಜನಪ್ರಿಯವಾದ ಕನ್ನಡ ಗಾದೆ. ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದ್ರೆ, ಜೀವನ ಎಂಬುದು ಒಂದು ಅಗಾಧವಾದ ಸಮುದ್ರವಿದ್ದಂತೆ. ಇಲ್ಲಿ ಸುಖ ದುಃಖಗಳು ಅಲೆಗಳಂತೆ ಬರುತ್ತಲೇ ಇರುತ್ತವೆ. ಅಡೆತಡೆಗಳಿಗೆ ಹೆದರಿ ಓಡಿ ಹೋಗದೆ ಎದುರಿಸಿ ಗೆಲ್ಲಬೇಕು ಎನ್ನುವುದೇ ಈ ಗಾದೆಯ ಮುಖ್ಯ ಆಶಯ. ನದಿಯಲ್ಲಿ ಈಜುವವನು ನೀರಿನ ಸೆಳೆತಕ್ಕೆ ಹೆದರಿ ನಿಂತರೆ ಮುಳುಗಿ ಹೋಗಿರುತ್ತಾನೆ. ಹಾಗೆಯೇ ಜೀವನದಲ್ಲಿ ಸಂಕಷ್ಟಗಳು ಬಂದಾಗ ದೃಢಗೆಡದೆ ಹೋರಾಡಬೇಕು. ಜೀವನದಲ್ಲಿ ಸಮಸ್ಯೆಗಳು ಎದುರಾದಾಗ ಆತ್ಮಹತ್ಯೆ ಮಾಡಿಕೊಳ್ಳುವುದು ಅಥವಾ ಜವಾಬ್ದಾರಿಗಳಿಂದ ನುಣುಚಿಕೊಳ್ಳುವುದು ಸರಿಯಲ್ಲ. ಬದಲಿಗೆ ಆ ಪರಿಸ್ಥಿತಿಯಲ್ಲಿಯೇ ಇದ್ದು ಅದನ್ನು ಜಯಿಸಬೇಕು. ಸೋಲುಗಳಾದಾಗ ಎದೆಗುಂದದೆ ಪ್ರಯತ್ನ ಪಡುತ್ತಾ ಸಾಗಿದರೆ ಅಂತಿಮವಾಗಿ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಬದುಕು ದೇವರು ಕೊಟ್ಟ ವರ, ಅದನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಬದುಕು ಹೋರಾಟಮಯವಾಗಿದ್ದರೂ ಸಕಾರಾತ್ಮಕ ಹಾದಿಯಲ್ಲಿ ಸಾಗುತ್ತಾ ಕಷ್ಟಗಳನ್ನು ಮೆಟ್ಟಿ ನಿಂತು ಜೀವನದಲ್ಲಿ ವಿಜಯಶಾಲಿಯಾಗಬೇಕೆಂಬುದೇ ಈ ಗಾದೆಯ ಅರ್ಥ. ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಈಸಬೇಕು ಇದ್ದು ಜಯಿಸಬೇಕು, ಈಸದಿದ್ದಲ್ಲಿ ಈ ಸಂಸಾರ ಕುಹಕದೊಳು ಎದ್ದು ಬೀಳುವರಾರು ಎಂದು ಅತ್ಯಂತ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಗಾದೆ ಮಾತು 10. ಬೆರಳು ತೋರಿಸಿದರೆ ಹಸ್ತ ನುಂಗಿದಂತೆ ಎಂಬ ಗಾದೆ ಮಾತು ಅತಿಯಾದ ದುರಾಸೆ ಅಥವಾ ಮಿತಿ ಮೀರಿದ ನಿರೀಕ್ಷೆಯನ್ನು ಸೂಚಿಸುತ್ತದೆ. ಈ ಗಾದೆಯ ವಿಸ್ತರಣೆ ಏನಪ್ಪಾ ಅಂತ ಅಂದ್ರೆ, ಯಾರಾದರೂ ನಮಗೆ ಸಹಾಯ ಮಾಡಲು ಸ್ವಲ್ಪ ಅವಕಾಶ ನೀಡಿದರೆ, ಬೆರಳು ತೋರಿಸಿದರೆ ಅದನ್ನು ಬಳಸಿಕೊಂಡು ಅವರ ಪೂರ್ಣ ಲಾಭ ಪಡೆಯಲು ಪ್ರಯತ್ನಿಸುವುದು ಹಸ್ತ ನುಂಗುವುದು ಎಂದರ್ಥ. ಅಂದರೆ ಅಲ್ಪ ಸಹಾಯ ಪಡೆದು ಅದಕ್ಕಿಂತ ಹೆಚ್ಚಿನದನ್ನು ಅಥವಾ ಅಕ್ರಮವಾದುದನ್ನು ನಿರೀಕ್ಷಿಸುವ ಗುಣವನ್ನು ಇದು ಟೀಕಿಸುತ್ತದೆ. ಮನುಷ್ಯನ ಆಸೆಗೆ ಮಿತಿಯಿಲ್ಲ. ಒಬ್ಬ ವ್ಯಕ್ತಿ ಉದಾರತೆಯಿಂದ ಸ್ವಲ್ಪ ಸಹಾಯ ಮಾಡಿದರೆ ಅದನ್ನು ಕೃತಜ್ಞತೆಯಿಂದ ಸ್ವೀಕರಿಸುವ ಬದಲು ಅವರ ಇಡೀ ಆಸ್ತಿ ಅಥವಾ ಅಧಿಕಾರವನ್ನೇ ಕಬಳಿಸಲು ಸಂಚು ಮಾಡುವುದು ಈ ಗಾದೆಯ ಮುಖ್ಯ ಆಶಯ ಆಗಿದೆ. ತನಗೆ ಕಷ್ಟ ಬಂದಾಗ ನೆರವಾದವರನ್ನೇ ವಂಚಿಸುವ ಅಥವಾ ಅವರ ಸೌಜನ್ಯವನ್ನು ದುರುಪಯೋಗಪಡಿಸಿಕೊಳ್ಳುವ ಸ್ವಭಾವವನ್ನು ಇದು ಎತ್ತಿ ತೋರಿಸುತ್ತದೆ. ಕೆಲವು ಜನರು ಬೇರೆಯವರ ಮೃದು ಸ್ವಭಾವವನ್ನು ತಮ್ಮ ಬಂಡವಾಳವನ್ನಾಗಿ ಮಾಡಿಕೊಳ್ಳುತ್ತಾರೆ. ಸಹಾಯ ನೀಡಿದವರನ್ನೇ ಸಂಕಷ್ಟಕ್ಕೆ ಸಿಲುಕಿಸುವ ಬುದ್ಧಿ ಇದಾಗಿದೆ.
ನಮಗೆ ಸಿಕ್ಕ ಅವಕಾಶ ಅಥವಾ ಸಹಾಯವನ್ನು ಮಿತಿಯಲ್ಲಿ ಬಳಸಿ ಕೃತಜ್ಞತರಾಗಿರಬೇಕು. ಅತಿಯಾದ ದುರಾಸೆಯಿಂದ ಬೇರೆಯವರನ್ನು ಪೂರ್ಣವಾಗಿ ಆಕ್ರಮಿಸಲು ಹೋದರೆ ಕೊನೆಗೆ ನಮಗೆ ಸಿಗುತ್ತಿದ್ದ ಅಲ್ಪ ಸಹಾಯವೂ ಇಲ್ಲದಂತಾಗುತ್ತದೆ. ಅತಿ ಆಸೆ ಗತಿಗೇಡು ಎಂಬಂತೆ ಸಿಕ್ಕ ಅವಕಾಶಕ್ಕೆ ಗೌರವ ನೀಡಬೇಕು. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ಕನ್ನಡ ಗಾದೆಗಳ ಅರ್ಥ ಎಲ್ಲ ತಿಳ್ಕೊಂಡ್ರಲ್ವಾ? ಇವತ್ತಿನ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದರೆ ನೋಡ್ತಾ ಇದ್ದೀರಾ, ಹೊಸೊಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂತ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಗಾದೆಗಳು ಮತ್ತು ಅದರ ಅರ್ಥದೊಂದಿಗೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ thank you for watching. ಧನ್ಯವಾದಗಳು.